ಒಂದೂರಲ್ಲಿ ಒಂದು ಶಾಲೆ ಇರುತ್ತೆ. ಆ ಶಾಲೆಯಲ್ಲಿ ಪ್ರೇಮ ಅಂತ ಒಬ್ಬ ಶಿಕ್ಷಕಿ ಇರ್ತಾರೆ. ಅವರು ಮಕ್ಕಳ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿರ್ತಾರೆ. ತಮ್ಮ ಶಿಕ್ಷಣ ನೀಡುವಂಥ ಶೈಲಿಯಲ್ಲಿ ತುಂಬಾ ವಿಭಿನ್ನವಾಗಿರ್ತಾರೆ. ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ನನಗೆ ಅವತ್ತು ಅವ್ರು ಹಂಗೆ ಮಾಡಿದರು, ಇವ್ರು ಹಿಂಗೆ ಮಾಡಿದರು, 2 ವರ್ಷದ ಹಿಂದೆ ಹಾಗಾಯಿತು, 4 ವರ್ಷದ ಹಿಂದೆ ಇನ್ನೊಬ್ರು ಯಾರೋ ಏನೋ ಮಾಡಿದ್ರು ಅಂತ ಹೇಳಿ ತಮ್ಮ ಎಲ್ಲ ಶತ್ರುಗಳನ್ನು ಕೌಂಟ್ ಮಾಡ್ತಾರೆ. ಮಾಡಿಕೊಂಡು ಬ್ಯಾಗಲ್ಲಿ ಅಷ್ಟು ಆಲೂಗಡ್ಡೆಗಳನ್ನ ತುಂಬಿಸ್ಕೋತಾರೆ. ಒಬ್ಬೊಬ್ಬರ ಬ್ಯಾಗು ಎಷ್ಟೊಂದು ಭಾರ ಆಗಿತ್ತಪ್ಪ ಅಂತಂದರೆ ಅದನ್ನು ಹೊತ್ಕೊಂಡು ನಡೆಯೋದೇನೆ ಕಷ್ಟ ಆಗ್ತಾಯಿತ್ತು. ಆ ಥರ ಬ್ಯಾಗ್ ಫುಲ್ಲು ಆಲೂಗಡ್ಡೆಗಳನ್ನ ತುಂಬಿಸ್ಕೊಂಡಿರ್ತಾರೆ ಮಕ್ಕಳು. ನಾಳೆ ಬೆಳಿಗ್ಗೆ ಬರ್ತಾರೆ ಕ್ಲಾಸಿಗೆ. ಆಗ ಮೇಡಮ್ ಅವರ ನಾರ್ಮಲ್ ಪಾಠನೇ ಅವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಲೂಗಡ್ಡೆಗಳನ್ನ ತಂದಿದ್ದೀರಾ ಇಲ್ವಾ ಅಂತ ಕೇಳೋದಿಲ್ಲ.